ನಮಸ್ಕಾರ ವೀಕ್ಷಕರೇ. ಸರ್, ಈಗ ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಹೊಸ ವರ್ಷ, ಸೊ ನೀವು ಆರಾಧನೆ ಮಾಡೋ ದೀಪಯಕ್ಷಿಣಿ ಆಗ್ಬೋದು, ಮತ್ತು ಅಷ್ಟು ಬೇರೆ ದೈವಗಳು, ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸು ಯಾರಿಗೆಲ್ಲ ಒಳ್ಳೆಯದು, ಯಾವ ರೀತಿ ಇರುತ್ತೆ, ಮಳೆ ಬೆಳೆ ಆಗ್ಬೋದು, ಈ ಕಂಪ್ಲೀಟ್ ಒಂದು ಸಮಾಜ, ನಮ್ಮ ಒಂದು ರಾಜ್ಯದ ಭವಿಷ್ಯ ಆಗ್ಬೋದು, ದೇಶದ ಭವಿಷ್ಯ ಆಗ್ಬೋದು, ರಾಜಕೀಯ ಭವಿಷ್ಯ ಆಗ್ಬೋದು, ಸೊ ಎಲ್ಲ ಒಂದು ರಂಗದಲ್ಲಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಯಾರು ಅಧಿಕವಾಗಿರ್ತಾರೆ, ಯಾರಿಗೆ ಬೆಳವಣಿಗೆ ಇರುತ್ತೆ, ಯಾರು ಲಾಸ್ ಆಗ್ತಾರೆ, ಏನು ನಡೀತದೆ, ಈ ಒಂದು ವರ್ಷದ ಭವಿಷ್ಯದ ಬಗ್ಗೆ ತಿಳಿಸಿ.
ಖಂಡಿತವಾಗ್ಲು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ಒಂದು ವಿಶೇಷವಾಗಿ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವರ್ಷ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತಾರು ರಾಜ ರಾಜನಾಗೇ ಇರ್ತಾನೆ.
ಹ್ಞೂ
ಆದ್ದರಿಂದ ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನ್ನ ಒಂದು ಪ್ರಶ್ನಾ ಭವಿಷ್ಯ ಯಕ್ಷಿಣಿ ಶಾಸ್ತ್ರದ ಮುಖಾಂತರ ಹೇಳೋದಾದರೆ, ಇದರಲ್ಲಿ ಕೆಲವು ರಾಶಿಗಳಿಗೆ ಮಹಾ ಅದೃಷ್ಟ ಬರುತ್ತೆ.
ಹ್ಞೂ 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 ಹ್ಞೂ
ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನಮಗೇನೂ ಆಗಿಲ್ಲ ಜೀವನದಲ್ಲಿ ಅಂತಕ್ಕಂಥ ರಾಶಿಗಳು ಮಹಾ ಅದೃಷ್ಟವನ್ನು ಪಡಿತವೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿದ ರಾಶಿಗಳಿಗೆ ಒಂದು ವಿ ಒಂದಷ್ಟು ವಿಶೇಷತೆಗಳು ಬರುವಂಥ ಸಾಧ್ಯತೆಗಳಿದೆ, ಅಂದರೆ ವಿಶೇಷ ಯೋಗಗಳು ಬರುವಂಥ ಸಾಧ್ಯತೆ ಇದೆ.
ಹ್ಞೂ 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 ಹ್ಞೂ
ಅದು ಯಾವ ರಾಶಿಗಳು ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಆದರೆ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇಡೀ ನಾವು ದೇಶಕ್ಕೆ ತಗೊಂಡಾಗ, ನಮ್ಮ ಭಾರತ ದೇಶಕ್ಕೆ ತಗೊಂಡಾಗ ಕೆಲವು ಯುದ್ಧಗಳಿದೆ ಇದರಲ್ಲಿ.
ಹ್ಞೂ ಓಕೆ. ಹ್ಞೂ ಓಹೋ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯುದ್ಧಗಳಿದೆ.
ಓಕೆ.
ಇದು ಯಾ ಹೇಗೆ ಯುದ್ಧ ಆಗತ್ತೆ ಅಂದರೆ ಕುತಂತ್ರದಿಂದ ಯುದ್ಧ ಆಗತ್ತೆ.
ಹ್ಞೂ ಹ್ಞೂ
ಕುತಂತ್ರ ಅಂದರೆ ಹೆಂಗಂದರೆ, ಈ ದೇಶ, ಪಕ್ಕದ ದೇಶ, ಇನ್ನೊಂದು ದೇಶ, ಈ ಮೂರು ದೇಶಗಳಲ್ಲಿ ಯಾವುದೋ ಒಂದು ದೇಶದವರು ಮಧ್ಯದಲ್ಲಿ ಏನೋ ಒಂದು ತಂದಾಕಿ ಯುದ್ಧ ಮಾಡಿಸೋವಂಥದ್ದು, ಅದರಿಂದ ಒಂದು ದೊಡ್ಡ ಯುದ್ಧ ಆಗುವಂಥದ್ದು.
ಹ್ಞೂ ಹ್ಞೂ ಓಹೋ, ಈ ಥರ
ಆದರೆ ಏನೇ ಯುದ್ಧ ಆದರೂ ಕೂಡ ನಮ್ಮ ಭಾರತ ಗೆಲ್ಲುತ್ತೆ, ಅನುಕೂಲ ಇದೆ.
ಹ್ಞೂ ಹ್ಞೂ ಭಾರತಕ್ಕೆ ಅನುಕೂಲ ಇದೆ, ಸಪೋರ್ಟ್. ಓಕೆ.
ಯಾಕಂದರೆ ಭಾರತ ತುಂಬ ಮೇಲ್ಮಟ್ಟಕ್ಕೆ ಹೋಗುವಂಥ ಒಂದು ದೇಶವಾಗಿ ಇವಾಗ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಎರಡು ಸಾವಿರದ ಮೂವತ್ತೆರಡಕ್ಕಾಗಲೇ ನಮ್ಮ ಭಾರತವನ್ನು ಯಾರು ಟಚ್ ಮಾಡೋಕ್ಕೆ ಆಗಲ್ಲ, ಆ ರೇಂಜಲ್ಲಿ ಹೋಗಿರುತ್ತೆ ಭಾರತ ದೇಶ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಗೆಲ್ತಾ ಹೋಗುತ್ತೆ ಭಾರತ ದೇಶ.
ಹ್ಞೂ
ಆದರೆ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಲ್ಲಿ ಬಹಳಷ್ಟು ತೊಂದರೆಗಳಾಗತ್ತೆ.
ಹ್ಞೂ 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 ಹ್ಞೂ
ತೊಂದರೆಗಳು ಅಂತ ಹೇಳಿದ್ರೆ, ಯಾರ್ಯಾರು ತುಂಬ ಗುಪ್ತವಾಗಿ ಇಟ್ಟಿರ್ತಕ್ಕಂಥ ಏನು ಅವರ ಹಣಕಾಸುಗಳು, ನಿಧಿಗಳಿರುತ್ತೆ, ಅದೆಲ್ಲವೂ ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಬಂದು ಜನಗಳಿಗೆ ಅವರ ರಿಯಾಲಿಟಿ ಏನು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಿಶೇಷವಾಗಿ ಏನಂತ ಹೇಳಿದ್ರೆ, ಒಂದು ದೊಡ್ಡ ಒಂದು ವ್ಯಕ್ತಿ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುವಂಥದ್ದು ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ದೊಡ್ಡ ರಾಜಕಾರಣಿ ಅಥವಾ ದೊಡ್ಡ ವ್ಯಕ್ತಿ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುವಂಥದ್ದಿದೆ ಎರಡು ಸಾವಿರದ ಇಪ್ಪತ್ತಾರು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ.
ಹ್ಞೂ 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 ಹ್ಞೂ
ಯಾಕಂದರೆ ಇಂಗ್ಲೀಷ್ ವರ್ಷ ತೊಗೊಳ್ತೀವಲ್ವ ನಾವು, ಜನವರಿ ಇಂದ ಡಿಸೆಂಬರ್ ತನಕ ತೊಗೊಳ್ತೀವಲ್ಲ.
ಹೌದು, ಕ್ಯಾಲೆಂಡರ್. ಹ್ಞೂ ಹ್ಞೂ
ಮತ್ತು ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ, ಜನಗಳು ಸ್ವಲ್ಪ ಕಾಮಾಸಕ್ತರಾಗ್ತಾರೆ, ಆಯಿತಾ.
ಹ್ಞೂ
ಮತ್ತು ಕೆಲವು ಅಪರಾಧಗಳನ್ನ ಮಾಡಿ ಒಂದಷ್ಟು ಅವ್ರಿಗವರೇ ಶಿಕ್ಷೆಯನ್ನು ಕೊಟ್ಕೊಳ್ಳುವಂಥದ್ದು ನಡೆಯುತ್ತೆ.
ಓಕೆ.
ವಿದ್ಯಾರ್ಥಿಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಗತಿ, ಯಶಸ್ಸು ಮುಂದುವರಿಯುತ್ತೆ. ದೊಡ್ಡ ದೊಡ್ಡ ಸಂಶೋಧನೆಗಳಾಗತ್ತೆ. ಸಂಶೋಧನೆಗಳಾಗಿ ಒಂದಷ್ಟು ಭಾರತ ಇನ್ನು ಮುಂದೆ ಹೋಗೋದಕ್ಕೆ ಒಂದು ಸಹಕಾರವಾಗತ್ತೆ. ಮತ್ತು ಮಳೆ ಬೆಳೆಗೆ ಬಂದಾಗ ರೈತರಿಗೆ ಈ ವರ್ಷ ಬಹಳ ಚೆನ್ನಾಗಿದೆ. ಏನು ಚೆನ್ನಾಗಿದೆ ಅಂತ ಹೇಳಿದ್ರೆ, ಹಸುಗಳಿಗೆ ಇರುವಂಥ ರೋಗದ ಒಂದು ಏನು ಲಕ್ಷಣಗಳಿದೆ ಅದೆಲ್ಲ ನಿವಾರಣೆ ಆಗಿ ಒಳ್ಳೆ ಹಾಲು ಉತ್ಪತ್ತಿ ಮಾಡುವಂಥದ್ದು, ಹಾಲು ಬರುವಂಥದ್ದು, ಸಮೃದ್ಧವಾಗಿರ್ತಕ್ಕಂಥ ಜೀವನ ಬರುತ್ತೆ, ಒಳ್ಳೆಯ ಒಂದು ಫಸಲು ಬರುವಂಥದ್ದು, ಆಯಿತಾ. ರೈತರಿಗೆ ತುಂಬ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ. ಕೆಲವರ ರೈತರ ಸಾಲಗಳು ತುಂಬ ಗಗನಕ್ಕೇರ್ಬಿಟ್ಟಿರುತ್ತೆ, ಅದರಲ್ಲಿ ಒಂದಷ್ಟು ಭಾಗ ಎಲ್ಲ ತೀರುತ್ತೆ ಅಂತ ಹೇಳಲ್ಲ ನಾನು, ಒಂದಷ್ಟು ಭಾಗ ತೀರಿ ಅವರು ಸ್ವಲ್ಪ ಸಮಾಧಾನ ಪಟ್ಕೊಳ್ಳುವಂಥ ವರ್ಷ ಇದಾಗಿರುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಏನಿರುತ್ತೆ, ಒಂದು ಪೂರ್ವದಲ್ಲಿ ಸಿಗುವಂತಹ ಕೆಲವು ಅವರಿಗೆ ಒಂದು ಒಳ್ಳೆಯ ಒಂದು ಅನುಕೂಲಗಳು ಅಂತ ಹೇಳಿದರೆ, ಅವರ ಹಿಂದಿನ ತಾತ ತಲೆಮಾರುಗಳಲ್ಲಿ ಬಂದಿ ಬರುವಂತಹ ಒಂದು ಆಸ್ತಿಗಳಿರ್ಬೋದು, ಅದರಲ್ಲಿ ವಿವಾದ ಗಿವಾದ ಇದ್ದರೆ ಅಥವಾ ಯಾರಾದರೂ ಅವರಿಗೆ ಕೊಡಬೇಕು ಅಂತಕ್ಕಂಥ ಇಚ್ಛೆ ಇದ್ದರೆ ಅದು ಈ ವರ್ಷದಲ್ಲಿ ಅವರಿಗೆ ಅನುಕೂಲ ಆಗುತ್ತೆ, ಅಂತ ವರ್ಷ ಆಗಿರುತ್ತೆ. ಇನ್ನು ಈ ಒಂದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಈ ಕೆಲವು ಪ್ರಾಣಿ ಸಂರಕ್ಷಣೆಗಳು ಮಾಡುವಂಥದ್ದು ಆಸಕ್ತಿ, ಪ್ರಾಣಿ ಆಸಕ್ತಿ ಇರ್ತಾರಲ್ಲ ಅವರಿಗೆಲ್ಲ ಬಹಳ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ, ಆಯಿತಾ. ಮತ್ತು ಪ್ರಾಣಿಗಳಿಗೂ ಕೂಡ ಒಳ್ಳೆಯ ಒಂದು ಅನುಕೂಲ ಇದೆ, ಪಶು ಪಕ್ಷಿಗಳಿಗೆ. ಮತ್ತು ದಯೆ, ಕರುಣೆ ಮತ್ತು ಪ್ರೀತಿ ಅಂತಕ್ಕಂಥದ್ದು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹಳಷ್ಟು ಕಡಿಮೆ ಆಗಿಬಿಟ್ಟಿತ್ತು. ಆ ಒಂದು ಪ್ರಮಾಣ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ಬರುತ್ತೆ, ಅನುಕೂಲ ಆಗುತ್ತೆ. ಮತ್ತು ಈ ಒಂದು ವರ್ಷದಲ್ಲಿ ವಿಶೇಷವಾಗಿ ಹನ್ನೆರಡು ರಾಶಿಗಳು, ಮೇಷದಿಂದ ಹನ್ನೆರಡು ರಾಶಿಗಳು, ಅಶ್ವಿನಿಯಿಂದ ರೇವತಿ ನಕ್ಷತ್ರ ತನಕ ಇಪ್ಪತ್ತೇಳು ನಕ್ಷತ್ರಗಳು. ಈ ನಕ್ಷತ್ರಗಳಲ್ಲಿ, ಈ ರಾಶಿಗಳಲ್ಲಿ ವಿಶೇಷವಾಗಿ ಮಕರ ಕುಂಭ ರಾಶಿಯವರಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಯಾಕಂದರೆ ಪೂರ್ತಿ ಜೀರೋ ಲೆವೆಲ್ಗೆ ಬಂದವರು ಒಂದು ಫಿಫ್ಟಿ ಪರ್ಸೆಂಟ್ ಅವರು ಮೇಲ್ ಬರೋಕ್ಕೆ ಒಂದು ಸಾಧ್ಯ ಆಗುತ್ತೆ. ಯಾಕೆ ಅವರು ಕೆಳಗಡೆ ಬಂದಿದ್ದು ಅಂತ ಹೇಳಿದ್ರೆ ಶನೀಶ್ವರನ ಕಾರಣದಿಂದ ಬಂದಿರ್ತಾರೆ. ಅದರ ಒಂದು ಕೃಪೆ ಅವರಿಗೆ ಸಿಕ್ಕಿ ಒಂದು ಒಂದು ಐವತ್ತು ಪರ್ಸೆಂಟ್ ಅಷ್ಟು ಸಮಾಧಾನಕರವಾಗಿ ಅವರು ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಪಡ್ಕೊಳ್ಳುವಂಥದ್ದು ಇರುತ್ತೆ. ಇನ್ನು ವೃಷಭ ತುಲಾ ರಾಶಿಯವರಿಗೆ ಒಳ್ಳೆಯ ಒಂದು ಧನಯೋಗ ಆಗುವಂಥದ್ದು ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಶುಭ ಫಲ, ಅತ್ಯಂತ ಶುಭ ಯೋಗ. ಆದರೆ ಏಪ್ರಿಲ್ ನಂತರ, ಯುಗಾದಿ ಕಳೆದ ನಂತರ ಒಂದು ಒಳ್ಳೆಯ ಒಂದು ಅನುಕೂಲ ಕರ್ಕಾಟಕ ರಾಶಿಯವರಿಗೆ ಆಗುತ್ತೆ.
ಇನ್ನು ಸಿಂಹರಾಶಿಯವರಿಗೆ ಮಧ್ಯಮ ಫಲ, ಫಿಫ್ಟಿ ಫಿಫ್ಟಿ ಆಯಿತಾ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಮೀನರಾಶಿಯವರಿಗೆ ಒಂದು ಯಾವುದೋ ಒಂದು ಪೂರ್ವಜನ್ಮದ ಒಂದು ಸುಕೃತ ಫಲದಿಂದ ಒಂದಷ್ಟು ಆಸ್ತಿ ಐಶ್ವರ್ಯ ಬರುವಂಥ ಸಾಧ್ಯತೆಗಳು ಇರುತ್ತೆ. ಇದು ಹನ್ನೆರಡು ರಾಶಿಗಳಲ್ಲಿ ಉಂಟಾಗುವಂಥದ್ದು. ಇನ್ನು ಮಿಕ್ಕ ರಾಶಿಗಳಿಗೆ ಸಾಮಾನ್ಯ ಫಲ, ಅವರಿಗೆ ಏನು ಒಂದು ಒಳ್ಳೆಯ ಒಂದು ಅನುಕೂಲನೂ ಕೂಡ ಆಗುತ್ತೆ, ಮತ್ತು ನಷ್ಟನೂ ಕೂಡ ಇರೋದಿಲ್ಲ. ಹಾಗಾಗಿ ಸಾಮಾನ್ಯ ಫಲ. ಇದು ಒಂದು ವಿಶೇಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ.
ಸೊ ಇದೊಂದು ಹಂಗೆ ನೋಡೋಕ್ಕೋದ್ರೆ ಓವರ್ ಆಲ್ ಆಗಿ ಚೆನ್ನಾಗಿದೆ, ನಷ್ಟ ಇಲ್ಲ, ತೊಂದರೆ ಇಲ್ಲ.
ಚೆನ್ನಾಗಿದೆ, ಇಲ್ಲ.
ಬಟ್
ನೂರಕ್ಕೆ ನಾವು ಎಪ್ಪತ್ತೈದು ಭಾಗ ಶುಭ ಫಲ ಅಂತ ಹೇಳ್ಬೋದು.
ಸೊ ಭಾರತಕ್ಕೆ ಹಂಗೆ ನೋಡೋಕ್ಕೋದ್ರೆ ಹೊರದೇಶಗಳಿಂದ ಏನೇ ಯುದ್ಧ ಏನೇ ಸಂಭವಿಸ ಸಂಭವಿಸಿದ್ರು ಭಾರತಕ್ಕೆ ತೊಂದರೆ ಇಲ್ಲ,
ಗೆಲುವಿದೆ, ಏನು ತೊಂದರೆ ಇಲ್ಲ, ಗೆಲುವಿದೆ.
ಸೊ ಇದು ದೀಪ ಯಕ್ಷಿಣಿ.
ಜಾಗತಿಕ ಮಟ್ಟದಲ್ಲಿ ಬಹಳ ಮೇಲೆ ಸ್ಥಾನಕ್ಕೆ ಹೋಗುವಂಥ ವರ್ಷ ಇದು ಎರಡು ಸಾವಿರದ ಇಪ್ಪತ್ತಾರು.
ಹ್ಞೂ ಹ್ಞೂ ಸೂಪರ್, ಒಳ್ಳೇದಾಗಲಿ. ಸೊ ವೀಕ್ಷಕರೇ, ಸೊ ಸಾಮಾನ್ಯವಾಗಿ ವರ್ಷದ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭ ತಂದುಕೊಡಲಿ. ಸೊ ಇದರಲ್ಲಿ ಯಕ್ಷಿಣಿ ದೈವ ಸೊ ಸಂತೋಷ್ ಭಟ್ರು ರೆಗ್ಯುಲರಾಗಿ ಒಂದು ಪ್ರಶ್ನೆಗಳು ಹಾಕ್ಕೊಂಡಾಗ ವರ್ಷದ ಭವಿಷ್ಯಕ್ಕೆ ಸಂಬಂಧಪಟ್ಟ ಒಂದು ಜನರಲ್ ಆಗಿ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಸಿಕ್ಕಿರುತ್ತೆ, ಅದನ್ನು ನಿಮ್ಮ ಮುಂದೆ ಅವರು ಹೇಳಿದ್ದಾರೆ. ನೆಕ್ಸ್ಟು ಬೇರೆ ಥರದ ವಿಚಾರಗಳು, ಪರಿಹಾರ ಮಾರ್ಗಗಳು, ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದಷ್ಟು ಪರಿಹಾರ ಮಾಡ್ಕೋಬೇಕು ಮತ್ತು ಸಮಸ್ಯೆಗಳನ್ನ ಪತ್ತೆ ಮಾಡ್ಕೊಳ್ಳೋದು, ಈ ವಿಚಾರಗಳನ್ನ ಅವರು ನೆಕ್ಸ್ಟ್ ಮಾತಾಡ್ತಾ ಹೋಗ್ತಾರೆ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.